ಬಾಲು ಬ್ಯಾಟು ನಂದಲ್ಲೇ, ನಾನೇ ಫಸ್ಟ್ ಬ್ಯಾಟಿಂಗ್ ಮಾಡ್ತೀನಿ.
ಸರಿ ತಗಲೇ.
ಲೇ ಭರತ.
ಏನಣ್ಣ?
ಲೇ ಹೋಗಿ ರೆಡಿ ಆಗಿ ಬರಲ್ಲೇ, ಟ್ಯೂಷನಿಗೆ ಟೈಮ್ ಆಗ್ತೈತೆ.
ಅಣ್ಣ ನಾನು ಸಮ್ಮರ್ ಐತಲ್ಲ ಅಣ್ಣ, ಟ್ಯೂಷನ್ ಕೂಡ ಹೋಗಲ್ಲ, ನಾನು ಆಟ ಆಡ್ಬೇಕಣ್ಣ.
ನೀನು ಇವಾಗ ಚೆನ್ನಾಗಿ ಓದಿದ್ರೆ ಮುಂದೆ ನಿನಗೊಂದು ಫ್ಯೂಚರ್ ಇರ್ತೈತ್ಲೆ.
ನಾನು ನಮ್ಮಪ್ಪ ನಮ್ಮ ಮುಂದೆ ಮಾತು ಕೇಳಲ್ಲ, ನಿನ್ ಮಾತು ಏನು ಕೇಳಣ್ಣ. ನಾನು ಆಟ ಆಡಕ್ ಹೋಗ್ ಬಾಯ್.
ಏನಾಗೈತ್ಲೆ?
ನಮ್ಮ ಅಣ್ಣನ್ ದೊಡ್ಡ ಕಿರಿಕಿರಿ ಬುಳ್ಳೆ, ನೀನ್ ಬಾಲಿಂಗ್ ಮಾಡು.
ಏನ್ ಹೇಳ ನಿಮ್ಮಣ್ಣ?
ಸಮ್ಮರಿಗೆ ಕೂಡ ಟ್ಯೂಷನ್ಗೆ ಹೋಗ್ಬೇಕಂತಿಲ್ಲ, ಯಾರು ಹೋಗಲ್ಲ, ಅದಕ್ಕೆ ಬರೋಬ್ಬರಿ ಅಲ್ಲಿ ಬಂದಿನಿ ನೋಡು. ಎದಕ್ಲೆ ಹಂಗೈತಿ ನಿನ್ಗೆ ಏನಾಗಿತ್ಲೆ?
ಲೇ, ನಿಮ್ಮ ಅಣ್ಣನ ಬಗ್ಗೆ ಒಂದ್ ಹೇಳ್ಬೇಕು. ಅವತ್ತು ಏನಣ್ಣ ಇಲ್ಲಿ ಬಂದ್ಯಾ?
ಏನಿಲ್ಲ ತಮ್ಮ, ಅವ್ನು ಭರತ್ನದು ಸ್ಕೂಲ್ ಫೀಸ್ ಕಟ್ಟಾಗಂತ ಹೋಗ್ತಿದ್ದೆ.
ಹೌದಾ ಅಣ್ಣ?
ಹೇ ಕಾರ್ತಿಕ್, ನಮ್ಮ ತಮ್ಮ ಹೇಗೆ ಚೆನ್ನಾಗಿ ಓದ್ತಾನ್ವಾ?
ಹೌದಣ್ಣ, ಬೇಸ್ ಓದ್ತಾನೆ.
ನೀನು ನಿಜ ಹೇಳು, ನಿಮ್ಮ ಸಾರ್ ಆವಾಗಲೇ ಎಲ್ಲ ಹೇಳಿದ್ದಾರೆ ನನಗೆ.
ಅಣ್ಣ,
ನಾನು ನಿಮ್ಮ ಹಾಗೆ ಇದ್ದೆ ಕಣೋ, ಯಾರೇನು ಹೇಳಿದ್ರು ಕೇಳ್ತಾನೆ ಇರಲಿಲ್ಲ. ಇವಾಗ ನೋಡು, ತಿಂಗ್ಳಿಗೆ ಒಂದು ಐದು ಸಾವಿರ ದುಡೋದು ಹೆಚ್ಚಿರುತ್ತೆ. ನೀವು ನನ್ನಂಗೆ ಆಗ್ಬಾರ್ದು ಅಂತೇಳಿ ನಿಮಗೆ ಹೇಳ್ತಿರೋದಷ್ಟೇ.
ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟ ಪಡ್ತಾರೆ ಒಂದ್ಸಲ ಯೋಚನೆ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.